ಈಗ ನಂದು ಸವಾಲ್, ಇವತ್ತು ನಾನು ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಇಪ್ಪತ್ತು ಸಾವಿರ ಇಲ್ಲ, ಬಿಜೆಪಿ ಸರ್ಕಾರದಲ್ಲಿ ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಾಳೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯದಿಂದ ನಿವೃತ್ತಿ ತಗೊಳ್ತೀನಿ ನಾನು. ನಾಳೆ ಇಪ್ಪತ್ತು ಸಾವಿರ ಬಿಟ್ಟಾಕಿ ಒಂದ್ ಮನೆ, ಅವ್ರ ಅವಧಿದಲ್ಲಿ ನಾಲ್ಕು ವರ್ಷ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು, ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು.
ಒಂದ್ ಮನೆ.
ಅವಧಿದಲ್ಲಿ ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರು ಕೊಟ್ಟಿದ್ರೆ ನಾಳೆನೇ ರಾಜೀನಾಮೆ ಕೊಡ್ತೀನಿ ನಾನು ಮಂತ್ರಿ ಸ್ಥಾನಕ್ಕೆ, ಆಮೇಲೆ ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು. ಸುಳ್ಳು ಎಷ್ಟು ಹೇಳ್ತಾರ್ರಿ ನಿಮ್ಮ ಮಾಧ್ಯಮದವರು? ಹೆಂಗೆ ಹೇಳಲ್ಲ, ನಾವೇನಾರು ಹೇಳ್ಬಿಟ್ರೆ ಬಿಡ್ತೀರಾ ನಮ್ಮನ್ನ? ನೀವು ಹರಾಜು ಮಾಡ್ಬಿಡ್ತೀರಾ, ನೀವು ಹರಾಜು ಮಾಡ್ಬಿಡ್ತೀರಾ? ಇಲ್ರಿ, ಇಪ್ಪತ್ತು ಸಾವಿರ ಮನೆ ಕೊಡ್ತೀನಿ ಅಂತ ಒಬ್ಬ ಪ್ರಧಾನ ಮಂತ್ರಿ ಇಪ್ಪತ್ತು ಸಾವಿರ ಮನೆ ಕೊಟ್ಟಿದ್ದಂತ ಇವತ್ತು ಭಾಷಣದಲ್ಲಿ ಹೇಳ್ತಾರೆ. ಕೋಲಾರ ಮೇ ಬೀಸ್ ಹಜಾರ್ ಘರ್ ದಿಯಾ ಗಯಾ ಹೈ. ಪ್ರಧಾನ ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತೆ ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ.
ಹೌಸಿಂಗ್ ಮಿನಿಸ್ಟರ್ ಇವರೇ, ಎಲ್ಲಿ ಬಂತು?
G S T eighteen percent ಹಾಕ್ಬಿಟ್ಟು ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತಾರೆ. ಏನ್ರಿ ಇದು ಸುಳ್ಳು? ಇಷ್ಟು ಸುಳ್ಳ? ಅದು ಮಾಧ್ಯಮದವರು ಸಾಥ್ ಕೊಡ್ತಾ ಇದ್ರಲ್ಲ, ದಯಮಾಡಿ ಮಾಧ್ಯಮ ಸ್ನೇಹಿತರಿಗೆ ದಯಮಾಡಿ ಬದಲಾವಣೆ ಮಾಡ್ಕೊಳ್ಳಿ. ನೀವು ತೊಂಬತ್ತು ಪರ್ಸೆಂಟ್ ನಮ್ಗೆ ಸಾಥ್ ಕೊಡ್ಬೇಡಿ, ನೀವು ಹತ್ತು ಪರ್ಸೆಂಟ್ ಸಾಥ್ ಕೊಡಿ, ನಾವು ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಗೆಲ್ತೀವಿ. ಬಸ್ ಯಾವುದು ಬಿಡಲ್ಲ. ಈ ಸರ್ಕಾರ ಐದು ವರ್ಷ ಇರ್ತದೆ. ಹಾ, ಅವ್ರ ಜನಗಳಿಗೇನು ಚುನಾವಣೆದಲ್ಲಿ ಭಾಷಣದಲ್ಲಿ ಮಾತಾಡ್ಬೇಕಾಗಿದ್ದು ಮಾತಾಡಿದ್ದಾರೆ.
ಕಂಟಕ ಆಗುತ್ತೆ ಅವ್ರ.
ಐದು ವರ್ಷ ನಮ್ಮ ಸರ್ಕಾರ ಇರ್ತದೆ. ಸರ್ಕಾರ ಯಾ ಯಾ ಈಗ ಯಾರಿದ್ದಾರೆ? ಈಗ ಯಾರು ಮತ್ತೆ ನಮ್ಮಲ್ಲಿ ಕುರ್ಚಿ ಖಾಲಿದ್ರೆ ತಾನೆ. ಈಗ ಯಾರಿದ್ದಾರೆ ಮತ್ತೆ? ಅರ್ಥ ಮಾಡ್ಕೊಳ್ಳಿ. ಈಗ ಕುಮಾರಸ್ವಾಮಿ ಯಾವತ್ತನ ಯಾವ್ದನ ಸರ್ಕಾರಕ್ಕೆ, ಅವ್ರು ಯಾವದಿಂದ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ್ದನ ಒಂದ್ ಸರ್ಕಾರಕ್ಕೆ ಈ ಸರ್ಕಾರ ಐದು ವರ್ಷ ಇರ್ತದಂತ ಹೇಳಿದಾರ? ಎರಡು ಸಾವಿರದ ಎಂಟಲ್ಲಿ ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆದ್ರು, ಬಿಜೆಪಿ ಸರ್ಕಾರ ಬಂತು. ಸರ್ಕಾರ ಈಗ ಹೋಯ್ತು, ಒಂದ್ ತಿಂಗಳಲ್ಲಿ ಹೋಯ್ತು, ಎರಡು ತಿಂಗಳು ಹೋಯ್ತು, ಐದ್ ಐದು ವರ್ಷ ಕಂಪ್ಲೀಟ್ ಐತಾನೆ. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ. ಬೇರೆಯವ್ರು ಹೇಳಿ ಹೇಳಿ ಯಾರು ಹೋದ್ರು? ಯಾವ ಸರ್ಕಾರ ಹೋಯ್ತು? ಬೇರೆಯವ್ರು ಹೇಳಿ ಹೇಳಿ ಎರಡ್ ಎರಡ್ ಸಾವಿರದ ಹದಿನೆಂಟಲ್ಲಿ ಯಾರ ಸರ್ಕಾರ ಹೋಯ್ತು? ಒಂದೂವರೆ ವರ್ಷಕ್ಕೆ ಯಾರ ಸರ್ಕಾರ ಹೋಯ್ತು?
ಕುಮಾರಸ್ವಾಮಿ
ಕುಮಾರಸ್ವಾಮಿ ಸರ್ಕಾರ ಹೋಯ್ತು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು. ಈಗ ಸರ್ಕಾರ ಹೋಯ್ತು, ಎರಡು ತಿಂಗಳಲ್ಲಿ ಹೋಯ್ತು, ಮೂರು ತಿಂಗಳಲ್ಲಿ ಹೋಯ್ತು. ಎರಡು ವರ್ಷ ಯಡಿಯೂರಪ್ಪ ಮಾಡಿದ್ರು, ಎರಡು ವರ್ಷ ಬಸವರಾಜ ಬೊಮ್ಮಾಯಿ ಅವ್ರು ಮಾಡಿದ್ರು. ಈಗ ಕುಮಾರಸ್ವಾಮಿಗೆ ಒಂದು ಇದೆ ಅಂತಾರಲ್ಲ, ಅದು ಅಡಿಕ್ಟ್ ಅಂತಾರಲ್ಲ. ಈಗ ಒಬ್ರು ಡ್ರಗ್ಸ್ ಆಗಿ ಅಡಿಕ್ಟ್ ಇರ್ತಾರೆ, ಆ ಥರ ಕುಮಾರಸ್ವಾಮಿ ಈ ಸರ್ಕಾರ ಬೀಳ್ಸ್ಬೇಕು ಬೀಳ್ಸ್ಬೇಕಂತ ಅಡಿಕ್ಟ್ ಆಗ್ಬಿಟ್ರೆ ಅವರು.
ಏನೋ ಕೇಂದ್ರದಲ್ಲಿ ಏನೋ ಕೃಷಿ ಸಚಿವರಾಗ್ತಾರಂತ
ಅದು ಅಸಂತೋಷ ಅವ್ರ ಪಕ್ಷಕ್ಕೆ ಬಿಟ್ಟಿರೋದು, ನಮ್ಗೆ ನಮ್ಗೆ ಸಂಬಂಧ ಏನು? ಸರ್ಕಾರ ಬಂದ್ರೆ ಆಗತ್ತಾನೆ.
ಸೋಮಶೇಖರ್ ರೆಡ್ಡಿ.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ತಾನೇ ಆಗೋದು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು. ಆಮೇಲೆ ಕುಮಾರಸ್ವಾಮಿ ಅವ್ರು ಮೊದಲೇ ಮಂಡ್ಯದಲ್ಲಿ ಗೆಲ್ಲಿಲಿ, ಅದಾದ್ಮೇಲೆನೆ ಗೆಲ್ಬೇಕು ತಾನೆ. ಈಗ ನಾನು ಮಂತ್ರಿ ಮಾಡಿದಾರಲ್ಲ, ಏನಿಗೆ ಮಾಡಿದ್ದಾರೆ? ನಾನು ಎಮ್ ಎಲ್ ಎ ಆಗಿದ್ದೀನಿ ಅಂತ ಮಂತ್ರಿ ಮಾಡಿದ್ದಾರೆ. ನಾನು ಎಮ್ ಎಲ್ ಎನ ಗೆಲ್ತಾನೆ, ಮಂತ್ರಿ ಎಲ್ಲಿ ಮಾಡೋರು? ಹಾಗೆ ಕುಮಾರಸ್ವಾಮಿ ಮೊದಲೇ ಗೆಲ್ಲಿ ಮಂಡ್ಯದಲ್ಲಿ. ಓವರ್ ಕಾನ್ಫಿಡೆನ್ಸ್ ಆಗೋದು ಬೇಡ. ಅದೇ ಓವರ್ ಕಾನ್ಫಿಡೆನ್ಸ್ ಆಗಿ ಪಾಪ ಮುಖ್ಯಮಂತ್ರಿ ಇಟ್ಕೊಂಡು ಮಗ ಸೋತೋಗ್ಬಿಟ್ಟ. ಪಾಪ ನಿಖಿಲ್ ಬಾಲ ಒಳ್ಳೆ ಹುಡುಗ. ಇದು ಕುಮಾರಸ್ವಾಮಿ ಓವರ್ ಕಾನ್ಫಿಡೆನ್ಸ್ ಅಲ್ಲೇನೆ. ಅದೇ ಓವರ್ ಕಾನ್ಫಿಡೆನ್ಸ್ ಈ ಈ ಚುನಾವಣೆ ಅವ್ರ ಚುನಾವಣೆಯಲ್ಲೂ ಮಾಡ್ಕೊಂತ ಇದ್ದಾರೆ ಅವರು.
ಅವ್ರು ಚುನಾವಣೆಯನ್ನು ಮಾಡ್ಕೊಂತಾರೆ. ಈಗ ಅದೇ ಮುಖ್ಯಮಂತ್ರಿ ಇದ್ಕೊಂಡೆ ಅವ್ರ ಮಗನ್ನ ಗೆಲ್ಸಕ್ ಸಾಧ್ಯ ಆಗ್ಲಿಲ್ಲ ಅವರು. ಅದೇ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಮೊದಲೇ ಗೆಲ್ಲಬೇಕು. ಎಂ ಪಿ ಆಗಿ ಗೆದ್ದಾದ್ಮೇಲೆ, ಕೇಂದ್ರದಲ್ಲಿ ಸರ್ಕಾರ ಬಂದಾದ್ಮೇಲೆ ಆಮೇಲೆ ಅದು ಮಂತ್ರಿದು.
ಸರಿ, ಮತ್ತೆ
ಎಲೆ ಬೇರಿಗೆ ಎಲ್ಲಿಂದ ಜಾಸ್ತಿ ಆಗೋದು? ಅಷ್ಟಾದ್ರೂ ಕುಮಾರಸ್ವಾಮಿ ಬುದ್ಧಿ ಬೇಡ? ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಾರೆ ಅವರು, ಅಷ್ಟಾದ್ರೂ ಬುದ್ಧಿ ಬೇಡವಾ? ಕೇಂದ್ರ ಸರ್ಕಾರದಲ್ಲಿ ಇವತ್ತು ಎಲೆ ಜಾಸ್ತಿ ಎಲೆ ಬೇರಿಕೆ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗೋ ಕಾರಣಕ್ಕೆ ಕೇಂದ್ರ ಸರ್ಕಾರದಿಂದ ಡೀಸೆಲ್ ಬೆಲೆ ತಗೊಳ್ಳಿ, ಪೆಟ್ರೋಲ್ ಬೆಲೆ ತಗೊಳ್ಳಿ, ಗ್ಯಾಸ್ ಬೆಲೆ ತಗೊಳ್ಳಿ, ಯಾವ್ದು ಯಾವ್ದ್ರಲ್ಲಿ ಇದಿದೆ ಹೇಳಿ, ಕಡಿಮೆ ಇದೆ ಹೇಳಿ? ಯಾರು ಹೇಳಲ್ಲ.
ಅವ್ರು ಹೇಳ್ಕೊಳ್ತಾರೆ.
ನಮ್ಮ ಐದು ವರ್ಷ ನಮ್ಮ ಸರ್ಕಾರ, ನಮ್ಮ ಸರ್ಕಾರ ಇವರು ಗ್ಯಾರಂಟಿ ಇರ್ತದೆ. ಈ ಬಾರಿ ನಾನು ನೂರಕ್ಕೆ ನೂರಿಸಿದೆ. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಬರೋದು, ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಲಾಗು ಆಗ್ತದೆ.
ಮೋದಿ ಬಂದು ಹೋಗಿದ್ದಾರೆ ಸರ್, ಏನು ಎಫೆಕ್ಟ್ ಇಲ್ವಾ ಸರ್?
ಏನ್ ಎಫೆಕ್ಟ್ ಇದೆ ಸರ್? ಮೋದಿ ಅಲೆ ಇದೆಯಾ? ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ ಕೇಳ್ತೀನಿ ನಾನು. ಈಗ ಮುಂಚೆ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಮೋದಿ ಅಲೆ ಇತ್ತು, ಈ ಬಾರಿ ಯಾವ ತರ ಅಲೆ ಕಾಣ್ತಾ ಇದೆಯಾ ನಿಮ್ಗೆ? ಈಗ ಮೋದಿ ಅವರು ನೀವು ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು ಮೋದಿ ಅವರು. ಅವಾಗ ಏನ್ ಮಾಡೋರು? ಇಸ್ ಮೋದಿ ಕೂ ದೇಖೆ ಆಪ್ ವೋಟ್ ದೀಜಿಯೇ, ಮೋದಿಜಿ ಕೂ ದೇಖೆ. ಈ ಕ್ಯಾಂಡಿಡೇಟ್ ಅಭ್ಯರ್ಥಿ ಹೇಳ್ತಾವ್ರೆ, ಅಭ್ಯರ್ಥಿ ಹೆಸರು ಹೇಳ್ತಾರೆ. ನಾನು ನೋಡಿದೆ ಎಷ್ಟು ಸುಳ್ಳು ಹೇಳ್ತಾರೆ ಸ್ವಾಮಿ. ಈಗ ಭಾಷಣ ನೋಡಿದೆ ನಾನು, ನಾನು ಬರ್ತಾ, ನಾನು ನಸೀರಮ್ಮ ಸಾಹೇಬರು ಚಿಕ್ಕಬಳ್ಳಾಪುರದಿಂದ ಕೋಲಾರ ಬರ್ತಾ ಇದ್ವಿ. ಲೈವ್ ಭಾಷಣ ಟಿವಿ ಫೋನಲ್ಲಿ ಹಾಕೊಂಡು ಗೂಗಲ್ ನೋಡ್ಕೊಂಡು ಲೈವ್ ನೋಡ್ಕೊಂಡು ಬರ್ತಾ ಇದ್ವಿ. ಭಾಷಣದಲ್ಲಿ ಹೇಳ್ತಾವ್ರೆ, ಮೈ ಕೋಲಾರಕ್ಕೆ ಅಂದು ಕೋಲಾರದಲ್ಲಿ ಇಪ್ಪತ್ತು ಸಾವಿರ ಮನೆ ಕೊಟ್ಟಿದ್ದೀನಿ ಅಂತ. ಎಲ್ ಸ್ವಾಮಿ ಕೊಟ್ಟಿದ್ದೀರಾ? ಸುಳ್ಳೇನಿ ಕೇಳ್ತಾ ಇದ್ರೆ ಜನಗಳಿಗೆ. ಇಪ್ಪತ್ತು ಸಾವಿರ ಮನೆ ಫೆಬ್ರವರಿ ಎರಡನೇ ತಾರೀಕಿಗೆ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ಟಿದ್ದೀವಿ. ಅದ್ರಲ್ಲಿ ಕೋಲಾರದು ಇರೋದೇ ಎರಡ್ ಸಾವಿರದ ಎಪ್ಪತ್ಮೂರು ಮನೆಗಳು ಸ್ಲಮ್ ಬೋರ್ಡ್ದು. ಇವ್ರು ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ ಅಂತ ಭಾಷಣದಲ್ಲಿ ಹೇಳ್ತಾವ್ರೆ.
ಅಲ್ಲ, ಅವರು ಬೊಮ್ಮಾಯಿ ಸರ್ಕಾರ ಕೊಟ್ಟರು ಅಂತ ಇವರು ಜಾರಿ ಮಾಡಿದ್ದಾರೆ ಅಂತ ಅವ್ರು.
ಇಲ್ಲ.